ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಭವ್ಯ. ನಾನು ಇವತ್ತು ಮಾತಾಡ್ತಿರೋ ವಿಷಯ ಬಂದು, ಮಳೆ ಬಂದಾಗ ಮರದಡಿ ನಿಲ್ಲಬೇಡಿ, ಕಷ್ಟ ಬಂದಾಗ ನೆಂಟರ ಮನೆಗೆ ಹೋಗಬೇಡಿ ಅನ್ನೋ ಗಾದೆ ಮಾತಿನ ಬಗ್ಗೆ. ಅದೇ ಆ ಗಾದೆನ ಸುಮ್ಮ ಸುಮ್ಮನೆ ಯಾವುದೇ ಕಾರಣಕ್ಕೂ ಯಾರು ಹೇಳಿರಲ್ಲ. ಸೊ ದೊಡ್ಡವ್ರು ಹೇಳಿದ್ದಾರೆ ಅಂದರೆ ಅದಕ್ಕೊಂದು ಅರ್ಥಪೂರ್ಣವಾದ ಮಾಹಿತಿ ಇರುತ್ತೆ ಅಂತ ಈಗ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಅದೇನು ಅಂತಂದರೆ, ನಾವು ಕಷ್ಟ ಬಂದಾಗ ನೆಂಟರ ಮನೆಗೆ ಹೋದಾಗ ಏನಾದ್ರು ತೊಂದರೆ, ಏನಾದರೂ ಅಂಗ್ಸಿ ಅಂಗ್ಸಿ ಮಾತಾಡಿ ನಮಗೆ ತೊಂದರೆ ಕೊಡ್ತಾನೆ ಇರ್ತಾರೆ. ಅದೇ ರೀತಿ ಮಳೆ ಬಂದಾಗ ನಾವು ಮರದಡಿ ನಿಂತ್ಕೊಂಡ್ರೆ ಯಾವಾಗ ಯಾವ ಕೊಂಬೆ ನಮ್ಮ ತಲೆ ಮೇಲೆ ಬೀಳುತ್ತೋ ಅಥವಾ ನಮ್ಮ ಮೈ ಮೇಲೆ ಬೀಳುತ್ತೋ ಅಥವಾ ಸಿಡಿಲು ಗುಡುಗು ಹೊಡೆಯುತ್ತೋ ಅಂತ ಭಯದಲ್ಲೇ ನಾವು ನಿಲ್ಲಬೇಕಾಗತ್ತೆ. ಅದೇ ರೀತಿ ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಗಾಡಿನ ಯಾವುದೇ ಕಾರಣಕ್ಕೂ ನಾವು ಮರದಡಿ ಗಾಡಿ ನಿಲ್ಸೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಯಾವಾಗಾದ್ರೂ ಅಷ್ಟೇ ನಮ್ಮ ಗ್ರಾಚಾರ ಕೆಟ್ಟು ಅಥವಾ ಇನ್ನೇನೋ ತೊಂದರೆಗಳಾಗಿ ಆ ಮರದ ಮರದಡಿ ಕೊಂಬೆಗಳೇನಾರು ಮುರಿದು, ಮರದ ಮೇಲಿಂದ ಕೊಂಬೆ ಮುರಿದು ನಮ್ಮ ಗಾಡಿ ಮೇಲೆ ಬಿದ್ದರೆ ಗಾಡಿ ಡ್ಯಾಮೇಜ್ ಆಗುತ್ತೆ ಫ್ರೆಂಡ್ಸ್. ನಾವು ಹೇಳ್ ನಾವು ತಿಳ್ಕೊತೀವಿ ಗಾಡಿ ಡ್ಯಾಮೇಜ್ ಆದರೆ ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ನಮ್ಮ ಅಂತ. ಆದರೆ ಕ್ಲೈಮ್ ಆಗೋದು ಅಷ್ಟು ಈಸಿ ಅಲ್ಲ ಫ್ರೆಂಡ್ಸ್. ತುಂಬ ದಿನ ಅಲಿಸ್ತಾರೆ, ಆಫೀಸ್ಗೆಲ್ಲ ತಿರುಗಬೇಕಾಗುತ್ತೆ, ಮತ್ತು ಅಷ್ಟು ಈಸಿಯಾಗಿ ನಮ್ಮ ಕೈಗೆ ಹಣ ಸಿಗೋಲ್ಲ. ಕೆಲವ್ರದ್ದು ಎಲ್ಲ ಗಾಡಿಗಳಾಗಿರ್ತವೆ. ಸೊ ಅವರು ಹೋದರೆ ದುಡ್ಡು, ಇಲ್ಲ ಅಂದರೆ ಇಲ್ಲ ಅನ್ನೋ ಥರ ಇರ್ತಾರೆ. ಅವ್ರಿಗೆ ತುಂಬ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಸೊ ಅದಕ್ಕೆ ಕ ಅದೇ ಕಾರಣದಿಂದ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಗಾಡಿಗಳನ್ನ ಮರದಡಿ ನಿಲ್ಲಿಸ್ಬೇಡಿ ಫ್ರೆಂಡ್ಸ್. ಡ್ಯಾಮೇಜ್ ಆದರೆ ತೊಂದರೆ ನಿಮಗೆ ಆಗುತ್ತೆ ಫ್ರೆಂಡ್ಸ್. ಸೊ ನಿಮ್ಮ ಗಾಡಿ ನೀವು ಸೇಫಾಗಿ ನೋಡ್ಕೊಳ್ಳಿ. Thank you for watching.